S S L C ಪರೀಕ್ಷೆ ಮುಕ್ತಾಯ. ಏಪ್ರಿಲ್ ಹದಿನೈದರಿಂದ, ಅಂದರೆ ಇಂದಿನಿಂದಲೇ ಮೌಲ್ಯಮಾಪನ ಪ್ರಾರಂಭ. ಮೌಲ್ಯಮಾಪನ ಮುಗಿಯೋದು ಇದೇ ತಿಂಗಳ ಕೊನೆ ವಾರ ಎಸ್ ಎಸ್ ಎಲ್ ಸಿ ಫಲಿತಾಂಶ. ನಮಸ್ಕಾರ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿ ಜೀವನದ ಬಹಳ ಮುಖ್ಯ ಹಂತ ಎಸ್ ಎಸ್ ಎಲ್ ಸಿ. ಈ ಪರೀಕ್ಷೆ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ಹನ್ನೊಂದರವರೆಗೆ ಯಶಸ್ವಿಯಾಗಿ ನಡೆದಿದೆ. ಪರೀಕ್ಷೆಯನ್ನು ಎಲ್ಲರೂ ಬಹಳ ಚಂದವಾಗಿ ಬರೆದಿರ್ತೀರಿ ಎಂದು ಭಾವಿಸಿಕೊಂಡು, ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮೌಲ್ಯಮಾಪನ, ಫಲಿತಾಂಶದ ದಿನಾಂಕ, grace marks ಈ ವಿಷಯಗಳನ್ನು ಹೊತ್ತು ಪ್ರಸಕ್ತ ವಿಡಿಯೋವನ್ನು ತಂದಿದ್ದೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ತ್ಮೂರು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದರು. ಇದರಲ್ಲಿ ಹತ್ತೊಂಬತ್ತು ಸಾವಿರದ ಇನ್ನೂರ ಆರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನೇ ಬರೆದಿಲ್ಲ. ಎಂಟು ಲಕ್ಷದ ಹದಿನೆಂಟು ಸಾವಿರದ ನಾನ್ನೂರ ಎಂಬತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದಾರೆ. ಇನ್ನು ಮೌಲ್ಯಮಾಪನದ ವಿಚಾರಕ್ಕೆ ಬರೋಣ. ಎರಡು ಸಾವಿರದ ಆರುನೂರ ಇಪ್ಪತ್ತೈದು ಜಿಲ್ಲಾ ಕೇಂದ್ರಗಳಲ್ಲಿ ಮೌಲ್ಯಮಾಪನ ಪ್ರಾರಂಭ ಆಗಿದೆ. ಏಪ್ರಿಲ್ ಒಂಬತ್ತನೇ ತಾರೀಕಿನಂದು ಜಂಟಿ ಮುಖ್ಯ ಮೌಲ್ಯಮಾಪಕರ ವಿಡಿಯೋ ಸಂವಾದ ನಡೆದಿದೆ. ಏಪ್ರಿಲ್ ಹನ್ನೊಂದನೇ ತಾರೀಕು ಜಂಟಿ ಮುಖ್ಯ ಮೌಲ್ಯಮಾಪಕರು ಮೌಲ್ಯಮಾಪನ ಕೇಂದ್ರಕ್ಕೆ ಬಂದಾಗಿದೆ. ಏಪ್ರಿಲ್ ಹನ್ನೆರಡರಂದೇ ಉಪಮುಖ್ಯ ಮೌಲ್ಯಮಾಪಕರು ಹಾಜರಾಗಿದ್ದಾರೆ. ಇಷ್ಟೆಲ್ಲ ಸಿದ್ಧತೆಯ ಮೇಲೆ ಏಪ್ರಿಲ್ ಹದಿನೈದರಿಂದ, ಅಂದರೆ ಇಂದಿನಿಂದ ಸಹಾಯಕ ಮೌಲ್ಯಮಾಪಕರು ಬಂದಿರ್ತಾರೆ. ಕೆಲ ವಿಷಯಗಳ ಮೌಲ್ಯಮಾಪನ ಕಾರ್ಯ ಈಗಾಗಲೇ ಪ್ರಾರಂಭ ಆಗಿದೆ. ಇದೇ ತಿಂಗಳ ಹದಿನಾರು, ಹದಿನೇಳರಂದು ನಡೆಯಲಿರುವ P U C K C T ಪರೀಕ್ಷೆಗೆ ಕೆಲ ಕೇಂದ್ರಗಳನ್ನು ತೆಗೆದುಕೊಂಡಿರುವ ಕಾರಣ ಹದಿನೆಂಟರಿಂದ ಎಲ್ಲ ವಿಷಯಗಳ ಮೌಲ್ಯಮಾಪನ ಕಾರ್ಯ ಪ್ರಾರಂಭ ಆಗುತ್ತೆ. ಮೌಲ್ಯಮಾಪನ ಕಾರ್ಯ ಪ್ರಾರಂಭವಾದ ಏಳೆಂಟು ದಿನದೊಳಗೆ ಎಲ್ಲ ವಿಷಯಗಳ ಮೌಲ್ಯಮಾಪನ ಮುಕ್ತಾಯ ಆಗುತ್ತೆ. ಇದೇ ತಿಂಗಳ ಕಡೆಯ ವಾರದಲ್ಲಿ ಭಾಗಶಃ ಎಸ್ ಎಸ್ ಎಲ್ ಸಿ ಫಲಿತಾಂಶ ಹೊರಬೀಳಬಹುದು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಯಾವುದಾದರೂ ವಿಷಯಕ್ಕೆ grace marks ಕೊಟ್ಟಿದ್ದಾರಾ? ಮೌಲ್ಯಮಾಪನ ಸರಳವಾಗಿ ನಡೀತಿದೆಯಾ ಅಥವಾ ಕಠಿಣನಾ? ಅಧಿಕೃತವಾಗಿ ಎಸ್ ಎಸ್ ಎಲ್ ಸಿ ಫಲಿತಾಂಶದ ದಿನಾಂಕವನ್ನು ಯಾವಾಗ ಘೋಷಣೆ ಮಾಡ್ತಾರೆ? ಇವೆಲ್ಲ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಹಾಂ, ಒಂದು ನಿಮಿಷ. ಪ್ರತಿ ಕೆಲಸದ ಹಿಂದೆ ಅಗಾಧ ಪರಿಶ್ರಮವಿರಲಿ. ಯಶಸ್ಸು ಸಿಕ್ಕರೆ ಅದು ಪ್ರತಿಫಲ, ವಿಫಲವಾದರೆ ಮುಂದಿನ ಯಶಸ್ಸಿಗೆ ಮೆಟ್ಟಿಲು ಎಂಬ ಮಾತುಗಳನ್ನ ತಮ್ಮಗಳ ಮುಂದಿಡ್ತಾ ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.